ಕುರುಬರ ಸಮಾಜವನ್ನು ಎಸ್ಟಿ ಸಮಾಜಕ್ಕೆ ಸೇರ್ಪಡೆ ಮಾಡುವುದನ್ನು ವಿರೋಧಿಸಿ ವಾಲ್ಮೀಕಿ ಸಮುದಾಯದ ಪ್ರತಿಭಟನೆ ನಡೆಸಿದರು ಶ್ರೀ ಮಹರ್ಷಿ ವಾಲ್ಮೀಕಿ ಸ್ವಾಮೀಜಿಯವರ ಆದೇಶದ ಮೇರೆಗೆ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ ಮಹಾಸಭಾ ಮತ್ತು ಶ್ರೀ ವಾಲ್ಮೀಕಿ ನವ ಯುವಕರ ಸೇವಾ ಸಂಘದ ವತಿಯಿಂದ ಸೆಪ್ಟೆಂಬರ್ ಇಪ್ಪತ್ತೈದು ಗುರುವಾರದಂದು ಕೊಟ್ಟೂರು ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಬೃಹತ್ ಪ್ರತಿಭಟನೆ ಮೂಲಕ ಗ್ರೇಟ್ ಟು ತಹಶೀಲ್ದಾರ್ಗೆ ಪರಿಶಿಷ್ಟ ಪಂಗಡಕ್ಕೆ ಇತರೆ ಜಾತಿಗಳನ್ನು ಸೇರ್ಪಡೆ ಮಾಡಲು ಹೊರಟಿರುವ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು ವಾಲ್ಮೀಕಿ ಸಮುದಾಯದ ಮುಖಂಡರಾದ ಬಿಎಸ್ಆರ್ ಮೂಗಣ್ಣ ಫಕೀರಪ್ಪ ಪಟ್ಟಣ ಪಂಚಾಯತಿ ಸದಸ್ಯರು ಮತ್ತಿತರರು ಸರ್ಕಾರದ ವಿರುದ್ಧ ಘೋಷಣೆ ಕೂಗುತ್ತಾ ಮಾತನಾಡಿದರು ಈ ಸಂದರ್ಭದಲ್ಲಿ ತೋಟದ ರಾಮಣ್ಣ ಪಟ್ಟಣ ಪಂಚಾಯತಿ ಸದಸ್ಯರು ಜಿ ಮಲ್ಲಿಕಾರ್ಜುನ್ ಕೆ ಮಂಜುನಾಥ್ ವಾಲ್ಮೀಕಿ ಸಮಾಜದ ಅಧ್ಯಕ್ಷರು ಜಿ ಮೂಗಣ್ಣ ಹೆಳೆ ಮಾಂತೇಶ್ ಪ್ರಕಾಶ್ ವಕೀಲರು ಗಂಗಮ್ಮನಹಳ್ಳಿ ಬಸವರಾಜ್ ತೂಲಹಳ್ಳಿ ಮತ್ತು ಕೊಟ್ಟೂರು ಸುತ್ತಮುತ್ತಲಿನ ಪರಿಶಿಷ್ಟ ಪಂಗಡದ ಎಲ್ಲಾ ಮುಖಂಡರು ಮತ್ತು ಯುವಕರು ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದರು ವರದಿ ಕೂಗಳಿ ಉಮೇಶ್ ಬಿಎಸ್ಪಿ ನ್ಯೂಸ್ ಕೊಟ್ಟೂರು ಎರಡು ಸಲ ಮುಖ್ಯಮಂತ್ರಿ ಬೇಕಾ ಮುಖ್ಯಮಂತ್ರಿ ಆದರೂ ಇನ್ನು ನಿನಗೆ ಎಷ್ಟು ಮೀಸಲಿಟಿ ಬೇಕಂತ ಎಲ್ಲ ನಾಚಿಕೆ ಆಗಲ್ಲ ನಿನಗೆ ನಾಚಿಕೆ ಆಗ್ಬೇಕು ಜಲ ಮುಖ್ಯ ಸ್ವಲ್ಪ ಎರಡು ಸಲ ಮುಖ್ಯಮಂತ್ರಿ ಹೆಲಿಕಾಪ್ಟರ್ ಏರೋಪ್ಲೇನ್ ಗಳೆಲ್ಲ ಇಟ್ಕೊಂಡಿರ್ತಕ್ಕಂಥ ಜನಾಂಗನ ತಂದು ಸೇರಿಸಿದ್ರ ನಾವೆಲ್ಲೂ ಹೋಗಲ್ರಿ ಸ್ವಾಮಿ ಬದುಕನ ಸಾಯನ ನಮಗೆ ಪರಿಸ್ಥಿತಿ ಬರ್ತೀಯಪ್ಪ ನಿಮ್ ಕೈಯಾಗಿದೆ ನಿಮ್ ಕೈಯಾಗ ಐತಪ್ಪ ಈ ಸಲ ಹತ್ತು ಸಲ ಆದ್ರೂ ಕೊಡೋದಿಲ್ಲಾ ಮುಖ್ಯಮಂತ್ರಿ ಸಾಹೇಬ್ರೆ ಇದು ಶಾಶ್ವತ ನಿರಡ್ ಎರಡು ಸಲ ಮುಖ್ಯಮಂತ್ರಿ ಆದ್ರೂ ನಿಮಗೆ ಮೀಸಲತಿ ಎಷ್ಟು ನಿಮ್ ಮೀಸಲತಿ ಬೇಕು ನಿಮ್ಮ ರಾಜಕೀಯ ತೆವಲಿಗೋಸ್ಕರ ಇಡೀ ಬುಡಕಟ್ಟು ಜನಾಂಗವನ್ನು ನೀನು ಬಲಿ ಕೊಡ್ತಾ ಇದೆಯಲ್ಲ ರಾಜಕೀಯ ಆಗಲ್ಲ ಹದಿನೈದು ಜನ ನೀವು ಶಾಸಕರು ಮುಖ್ಯ ಇವರು ಶಾಸಕರು ಆದಿರಲ್ಲಪ್ಪ ಹದಿನೈದು ಜನ ನೀವೇನು ಮಂತ್ರಿ ಸಿದ್ದರಾಮಯ್ಯಗೆ ಹೋಗಿ ಹೇಳ್ಬೇಕಪ್ಪ ನೀವು ಇಲ್ಲವಾದ್ರೆ ಒಬ್ಬ ನಾಯಕರು ನಿಮಗೆ ನಾಳೆ ಓಟ್ ಹಾಕೋದಿಲ್ಲ ನೀವೇನು ಚಂದ್ರಲ್ಲ ಗಿಂತ ಒತ್ತಿಲ್ಲ ನಿಮಗೆ ನೀವು ಮೀಸಲತಿ ಅಂತ ಕೇಳ್ಬೇಕು ಮೀಸಲತಿ ಸಲತಿ ಅಂದ್ರೆ ಹದಿನೈದು ಜನ ಇರಲ್ಲ ಇಬ್ಬರಲ್ಲಿರಲ್ಲ ಇಬ್ಬರ ಕೇಳ್ರಿ ನೀವೆಲ್ಲ ನಮ್ಮ ಜಾತಿಯವರಾಗಿ ನಮ್ಮ ಜಾತಿಗೆ ಸ್ಪಂದಿಸಿ ನಮ್ಮ ಜೊತೆಗೆ ಕೈಯೇ ಹಿಡಿಬೇಕಂತ ಹೇಳಿ ನಾವು ಮನವಿ ಮಾಡಿ ಕೇಳ್ತಾ ಇದ್ದೀವಿ ಒಬ್ಬ ನೋವು ನೀನ್ ಯಾವ ಜಾತಿ ಹೋಗ್ತಿ ಅಂತ ಇಲ್ಲಿ ರಾಜ್ಯಕ್ಕೂ ಗೊತ್ತೈತಿ ದೇಶಕ್ಕೂ ಗೊತ್ತೈತಿ

ಮುಖ್ಯಮಂತ್ರಿ ಆಗಿದ್ದು ಪರಿಜ್ಞಾನ ಇಲ್ಲದೆ ಇವತ್ತು ನಮ್ಮ ಕುರುಬ ಜನಾಂಗ ಅಣ್ಣ ತಮ್ಮಂದಿರಿದ್ದವರಿಗೆ ಮಗ ಮಗ ನೋಟಿ ಆದ್ ಮತ್ತೆ ನೀರು ಪ್ರಭಾವಿ ಆಗಿಬಿಟ್ಟಿದೀಯ ಇಂಥವೆಲ್ಲ ತಂದು ಇದಕ್ಕೆ ಬೆಂಕಿ ಹಚ್ಚಿ ಕೆಲಸ ನಾವು ಫಸ್ಟ್ ನಿಲ್ತು ಎಲ್ಲರ ಮಧ್ಯೆ ಯಾವುದೇ ರೀತಿ ಸಂವಿಧಾನದ ಪ್ರಕಾರ ಇರುವ ಕಾಲಂಗಳಲ್ಲಿ ಸಂವಿಧಾನದ ಪ್ರಕಾರ ನಮಗೆ ಸ್ಥಾನಮಾನ ನಮಗೆ ಸಂವಿಧಾನ ಕೊಟ್ಟಿದೆ ಅದನ್ನ ಕಿತ್ತುಕೊಳ್ಳುವ ಹುನ್ನಾರ ನೀನು ಮಾಡಬ ಹಾಗೆ ನೀನು ಮುಖ್ಯಮಂತ್ರಿ ಇದ್ದಾಗೆ ನಿನ್ನ ಇಳಿಸಿತ್ತು ಇದೇ ವಾಲ್ಮೀಕಿ ಜನಾಂಗದ ಪ್ರಭಾವಿ ಶಾಸಕರಿದೆ ಇವತ್ತು ಮನಸ್ಸು ಮಾಡಿದ್ರೆ ವಾಲ್ಮೀಕಿ ಜನಾಂಗದ ಶಾಸಕರು ಇಪ್ಪತ್ತು ನಾಲ್ಕು ಗಂಟೆಯೊಳಗೆ ನಿನ್ನ ಸರ್ಕಾರವನ್ನ ಕೆಡುವುದರಲ್ಲಿ Yeah, are am the yellow. <laughs>